ಈಗ ಅದನ್ನ ರಾಹುಲ್ ಗಾಂಧಿ ಅವರು ಸಾಕ್ಷಿ ಸಮೇತ ಈಗಾಗ್ಲೇ ಈ ಈ ದೇಶದ ಜನತೆ ಮುಂದೆ ಇಟ್ಟವ್ರೆ. ಮತ್ತೆ ಅದ್ರ ಬಗ್ಗೆ ಕಂಪ್ಲೇಂಟ್ ಅನ್ನು ಕೊಡ್ತಾ ಇದ್ದಾರೆ ಚುನಾವಣಾ ಆಯೋಗದವ್ರಿಗೆ. ಚುನಾವಣಾ ಆಯೋಗದವರು ಯಾವುದೇ ರೀತಿ ಪ್ರತಿಕ್ರಿಯೆಯನ್ನು ಅವ್ರು ಕೊಡದೆ ನಿಮ್ಮಲ್ಲಿ ಏನ್ ಸಾಕ್ಷಿ ಐತೆ ಕೊಡಿ ಅಂತ ಕೇಳ್ತಾರೆ. ಸಾಕ್ಷಿ ಸಮೇತ ಈಗ ಅವ್ರು ಆಗ್ಲೇ ಕಂಪ್ಲೇಂಟ್ ಮಾಡವ್ರೆ. ಚುನಾವಣಾ ಆಯೋಗ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಬೇಕು. ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲೂ ಮತಕಳ್ಳತನ ಆಗೈತೆ ಅಂತ ಅನ್ನೋದು ಎಲ್ಲರನ್ನ ವಾದ. ನಮ್ಮಲ್ಲೂ ನಾವು ಪರಿಶೀಲನೆ ಮಾಡ್ತಾ ಇದೀವಿ. ನಮ್ಮ ಕ್ಷೇತ್ರದಲ್ಲಿ ಮತದಾರರುಗಳ ಪಟ್ಟಿಲಿ ಏನೇನು ನ್ಯೂನತೆಗಳೈತೆ ಮತ್ತೆ ಏನೇನು ತಪ್ಪಾಗೈತೆ ಆ ಸಮಯದಲ್ಲಿ ಅವೆಲ್ಲವನ್ನು ನೋಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ.
ಎಷ್ಟು ಮತಗಳು ಅಂದಾಜು ಇದಾಗಿರ್ಬೋದು ನಿಮ್ಮ?
ನನಗೆ ಇಷ್ಟು ಇಷ್ಟೇ ಮತಗಳು ಅಂತ ಹೇಳೋದಕ್ಕೆ ನನಗೆ ಬರೋದಿಲ್ಲ. ಯಾಕೆಂದ್ರೆ ನಾನು ಇನ್ನೂ ಅದ್ರ ಬಗ್ಗೆ ಪರಿಶೀಲನೆ ಮಾಡಿಲ್ಲ, ಮತ್ತೆ ಅದ್ರ ಬಗ್ಗೆ ಪೂರ್ಣ ಪ್ರಮಾಣವಾದಂತಹ ಮಾಹಿತಿ ತಗೊಂಡು ನಾನು ಮಾತಾಡ್ತೀನಿ. ವರ್ಕ್ ಆರ್ಡರ್ ಆಗೈತೆ, ಟೆಂಡರ್ ಆಗಿ ವರ್ಕ್ ವರ್ಕ್ ಆರ್ಡರ್ ಆಗೈತೆ. ಆ ಕೆಲಸವನ್ನು ಈ ಮಳೆ ನಿಂತ ನಂತರ ನೂರಕ್ಕೆ ನೂರು ಮಾಡಿಸ್ತೀವಿ. ಅವಾಗ ರಸ್ತೆಗಳು, ಮೈಸೂರು ರಸ್ತೆಗಳು ಎಲ್ಲವೂ ಸುರಕ್ಷಿತವಾಗಿರ್ತದೆ, ಹಳ್ಳ ಕೊಳ್ಳ ಏನೂ ಇರಲ್ಲ, ಅವಾಗ ಆರಾಮಾಗಿರ್ಬೋದು ಅಂತ ಅನ್ನೋದು ನಮ್ಮ ಅನಿಸಿಕೆ.